ಭೂಮಿಗೆ ಅಪ್ಪಳಿಸಲಿದೆ ಅಪಾಯಕಾರಿ ಕ್ಷುದ್ರಗ್ರಹ. ಇದೇ ಜುಲೈ ಹದಿನಾರು ಹತ್ತೊಂಬತ್ತರ ನಡುವೆ ಭೂಮಿಯ ಸಮೀಪ ಹಾದು ಹೋಗಲಿರುವ ಸಾಧ್ಯತೆ ಇದೆ. ದಿಗ್ಭ್ರಮೆಗೊಳಿಸಲಿರುವ ವೇಗದಲ್ಲಿ ಇದು ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂ ಇ ಒನ್ ಕ್ಷುದ್ರಗ್ರಹ ಅದು ಬರುವ ವೇಗ ಮೂವತ್ತು ಸಾವಿರ ಕಿಲೋಮೀಟರ್ ಪರ್ ಸೆಕೆಂಡ್. ಅದು ಭೂಮಿಗೆ ಅಪ್ಪಳಿಸಿದರೆ ತುಂಬ ಅಪಾಯಕಾರಿ. ಭೂಮಿಯ ಸಮೀಪ ಹಾದು ಹೋಗಲಿದೆ ಅಂತ ನಿರೀಕ್ಷೆ ಇದೆ. ಇದು ಚಿತ್ರದುರ್ಗ ತಾಲೂಕಿನ ಡಿಆರ್ಡಿಒ ಸಂಸ್ಥೆಯ ಲೆಕ್ಕಾಚಾರವಾಗಿದೆ. ಇದು ಭೂಮಿಗೆ ಅಪಾಯ ಉಂಟಾಗುವ ಯಾವುದೇ ಲಕ್ಷಣ ಇಲ್ಲ. ಆದರೆ ವಿಜ್ಞಾನಿಗಳು ಅಧ್ಯ ಅಧ್ಯಯನ ನಡೆಸ್ತಾ ಇದ್ದಾರೆ. ಬಾಹ್ಯಾಕಾಶ ಸಂಭಾವ್ಯ ಕ್ಷುದ್ರಗ್ರಹಗಳ ಪರಿಣಾಮಗಳ ಬಗ್ಗೆ ಚರ್ಚೆಯನ್ನು ಮಾಡಲಾಗ್ತಾ ಇದೆ. ಸಾರ್ವಜನಿಕರಲ್ಲಿ ಆತಂಕವನ್ನು ಉಂಟು ಮಾಡಿದೆ. ಕ್ಷುದ್ರಗ್ರಹದ ಬಗ್ಗೆ ಆತಂಕ ಪಡುವ ಅಗತ್ಯವಿಲ್ಲ ಅಂತ ಹೇಳಿದ್ದಾರೆ. ಇಸ್ರೋ ಮತ್ತು ನಾಸಾ ವಿಜ್ಞಾನಿಗಳು ಈ ಕ್ಷುದ್ರಗ್ರಹ ದಿಕ್ಕನ್ನು ಬದಲಾಯಿಸುವ ಸಾಧ್ಯತೆ ಇದ್ದು, ಚಿತ್ರದುರ್ಗದ ಹವ್ಯಾಸಿ ಖಗೋಳ ವೀಕ್ಷಕ ಎಚ್ ಎಸ್ ಟಿ ಸ್ವಾಮಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.